ನಮಸ್ತೆ, Gowramma cooking ಚಾನಲ್ಗೆ ಸ್ವಾಗತ. ಬನ್ನಿ ಈ ರೀತಿ ginna ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಸ್ಮೂತಾಗಿ ಬಂದೈತೆ ಅಂತ ಹೇಳ್ಬಿಟ್ಟು ginnu ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡ್ಕೊಳ್ಳೋಣ. ನೋಡಿ ಈ ರೀತಿ ginnu ಹೇಗೆ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಕೊನೆ ತನಕ ನೋಡಿ. ಹಾಗೆ ನಮ್ಮ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಇದು ಹಸುವಿನ ಹಾಲಿನ ginnu. ನೋಡಿ ಹಸುವಿನ ಹಾಲು ಒಂದು ಲೀಟ್ರಷ್ಟಿದೆ ಇದು. ನಮ್ಮೂರಲ್ಲಿ ಕೊಟ್ಟು ಕಳಿಸಿದ್ರು ನಮ್ಮ ದೊಡ್ಡಮ್ಮರು. ನೋಡಿ ಇವಾಗ ಅದಕ್ಕೆ ಹಸುವಿನ ಹಾಲಿಗೆ ನಾವು ಬೆಲ್ಲ ಹಾಕ್ತಿದ್ದೀವಿ, ಅಂದರೆ ಗಿಣ್ಣದ ಹಾಲಿಗೆ ಬೆಲ್ಲ ಹಾಕ್ತಿದ್ದೀವಿ. ಬೆಲ್ಲ ಹಾಕಿ ನೀಟಾಗಿ ಕರಗಿಸ್ಕೋಬೇಕ್ರಿ. ginna ಮಾಡೋದು ಭಾಳನೇ ಈಜಿ, ಕೆಲವೊಬ್ರಿಗೆ ಗೊತ್ತಿರಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀವಿ ರೀ. ತುಂಬ ಚೆನ್ನಾಗಿರುತ್ತೆ ಈ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಲ ಏನು ಬೇಕಾದ್ರೂ ಸಿಗುತ್ತೆ, ಈ ರೀತಿ ಗಿಣ್ಣದ ಹಾಲು ಸಿಗಲ್ಲ, ಅದು ಹಸು ಮರಿ ಹಾಕ್ದಾಗ ಮಾತ್ರ ಸಿಗುತ್ತೆ ಹೊರತು ಬೇರೆ ಟೈಮಲ್ಲಿ ಸಿಗಲ್ಲ. ನೋಡಿ ಈ ರೀತಿ ಬೆಲ್ಲನ ನೀಟಾಗಿ ಕರಗಿಸ್ಬೇಕು. ಈ ಗಿಣ್ಣದ ಪೌಡ್ರೆಲ್ಲ ಬಂದೈತೆ ಅಂತ ಹೇಳ್ತಿದ್ರೆ ಅದು ತಂದು ಮಾಡಿದ್ರೂ ಇಷ್ಟು ಟೇಸ್ಟ್ ಬರಲ್ಲ, ಅಂದ್ರೆ ಒರ್ಜಿನಲ್ ಒರ್ಜಿನಲ್ ಯಾವಾಗ್ಲೂ. ನೋಡಿ ಈ ರೀತಿ ನಾವು ಒಂದು ಕೇಕ್ ಮಾಡ್ತೀವಲ್ಲ ಆ ರೀತಿ ಪಾತ್ರೆಗೆ ಹಾಕ್ಕೊತ ಇದ್ದೀವಿ. ಇದಿಲ್ಲಾಂದ್ರೆ ಪರವಾಗಿಲ್ಲ, ಯಾವುದಾದ್ರೂ ಪಾತ್ರೆಗೆ ಹಾಕೋಬೋದು ನೀವು. ಅಂದರೆ ನಾವು ಕುಚ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ ಬೆಲ್ಲ ಕರಗಿದ ಮೇಲೆ ಒಂದು ಪಾತ್ರೆಗೆ ಹಾಕ್ಕೊಂಬಿಟ್ಟು ಈ ರೀತಿ ಏಲಕ್ಕಿ ಪೌಡ್ರನ್ನ ಮೇಲ್ಗಡೆಯಿಂದ ಹಾಕಿ ಇಲ್ಲೊಂದು ಬಾಣಲೆಗೆ ನೀರು ಕಾಯೋದಕ್ಕೆ ಇಟ್ಟಿದ್ದೀವಿ. ಇನ್ನೂ ನೀರು ಕಾದಿಲ್ಲ, ಇವಾಗ ಇಟ್ಟಿದ್ದೀವಿ. ನೋಡಿ ಒಂದು ಸ್ಟ್ಯಾಂಡ್ ಇಟ್ಕೊಂಡ್ಬಿಟ್ಟು ಈ ರೀತಿ ನಾವು ಹಾಕಿರೋಂಥ ರೆಡಿ ಮಾಡ್ಕೊಂಡಿರೋಂಥ ಗಿಣ್ಣದ ಹಾಲನ್ನು ಇಟ್ಬಿಟ್ಟು ಮೇಲೊಂದು ಪ್ಲೇಟ್ ಮುಚ್ಚಿ ಮತ್ತು ಮೇಲ್ಗಡೆಯಿಂದ ಕ್ಲೋಸ್ ಮಾಡಿ ಒಂದು ಮೂವತ್ತು ನಿಮಿಷ ಬೇಯಿಸ್ಕೊಬೇಕು. ಅದು ಉಗಿಗೆ ಬೇಯಬೇಕ್ರಿ, ಹಂಗಾದ್ರೆ ginnu ಕುಚ್ಗಿಣ್ಣು ಚೆನ್ನಾಗಿ ಬರುತ್ತೆ. ಸಪ್ರೇಟಾಗಿ ಬೆಲ್ಲ ಕೂಡ ಹಾಕಿ ಮಳಸ್ತಾರೆ, ಅದು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಇದು ನಾವು ಚಾಕುದಲ್ಲಿ ಕಟ್ ಮಾಡ್ಬೋದು, ಆ ರೀತಿ ಬರುತ್ತೆ. ನೋಡಿ ಇನ್ನೇನು ರೆಡಿಯಾಗಿದೆ, ಮೂವತ್ತು ನಿಮಿಷ ಆಗಿದೆ. ನಾವು ಒಂದು ತಟ್ಟೆ ಕೂಡ ಸರ್ವ್ ಮಾಡ್ಕೊಂಡಿದ್ದೀವಿ. ನೋಡಿ ಕಟ್ ಮಾಡಿ ಕೂಡ ನಮಗೆ ತೋರಿಸ್ತೀನಿ. ನೋಡಿರಲ್ಲ ಕುಚ್ಚಿಗಿಣ್ಣು ಮಾಡೋದು ಎಷ್ಟು ಈಜಿ ಅಂತ ಹೇಳ್ಬಿಟ್ಟು, ತುಂಬ ಸಖತ್ತಾಗಿರುತ್ತೆ ಈ ರೆಸಿಪಿ. ನೀವು ಒಮ್ಮೆ ಟ್ರೈ ಮಾಡಿ, ವಿಡಿಯೋ ಹೇಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ. ವಿಡಿಯೋ ಕೊನೆ ತನಕ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.